ಏನೋ ತಗೊಂಡು ಹೋಗಕ್ ನನಗ್ ಬರಲ್ಲ. ನನ್ ನಾನು ಹಾಲ್ ಮೇಲೆ ನಿಂತು ಪ್ರಮಾಣ ಮಾಡೋರು ನಾವ್ ಯಾವಾಗ್ಲೂ ಸುಳ್ಳು ಹೇಳೋದಿಲ್ಲ ನಾವು. ಅದ ಕಾಮಧೇನುವಷ್ಟೇ ಶ್ರೇಷ್ಠವಾಗಿರ್ಬೇಕು. ಹಾಲಿನ ಮೇಲೆ ಕೈ ಇಡೋನು ಯಾವತ್ತೂ ಸುಳ್ಳು ಹೇಳಲ್ಲ. ಅವನಿಗೆ ಸುಳ್ಳು ಹೇಳ್ದವನು ಉದ್ಧಾರ ಆಗಲ್ಲ. ಸೊ ಹಂಗಾಗಿ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ. ನನಗೆ ಹೆಚ್ಚಿಗೆ ಮಾತಾಡೋದಕ್ಕಿಂತ ತುಂಬಾ ಭಯ ಇದೆ. ತಮ್ಮನ್ನ ನೋಡಿರೋದು ಮನ್ಸಲ್ಲಿ ತುಂಬಾ ಭಯ ಇದೆ.
ಪರ ಪರಂಪರೆ ಪ್ರಾಚೀನತೆ ಬಗ್ಗೆ ಯೋಚನೆ ಮಾಡ್ಬೇಕು ನಾವು. ಈ ಹಾಲು ಮತ್ತು ಸಮಾಜ ಅಂತ ನಾವು ಹೇಳಿ ಕರಿತೀವಿ, ಅದು ಕುರುಬ ಸಮಾಜ ಅಂತ. ಈ ಸಮಾಜಕ್ಕೆ ಒಂದು ಪವಿತ್ರವಾದ ಪ್ರಾಚೀನತೆ ಇತಿಹಾಸ ಇದೆ. ವೇದ ಕಾಲದಿಂದ ಪೂರ್ವವಾದ ಮತ ಇದು. ಇವರು ಕಿಂಗ್ ಬೇಕಾದ್ರೆ ಹೊರತು ಕಿಂಗ್ ಆದವರಲ್ಲ. ಹಕ್ಕ ಬುಕ್ಕರು ತಗೊಳ್ರಿ, ಛತ್ರಪತಿ ಶಿವಾಜಿ ತಗೊಳ್ರಿ, ರಾಣಿ ಕಾಶಿ ಇರ್ತಕ್ಕಂಥ ವಿಶ್ವನಾಥ ರಾಣಿ ತಗೊಳ್ರಿ. ಈ ಭಾರತದ ಇತಿಹಾಸದಲ್ಲಿ ಇವರು ತರ ಕ್ಷತ್ರಿಯರಿದ್ದಾರೆ. ರಾಜ್ಯದ ಮಠಗಳಿಗೂ ಅಷ್ಟೇ, ಇವರು ಹೋರಾಟ ಮಾಡಿ ಮಠ ಸ್ಥಾಪನೆ ಮಾಡಿದ ಜನ. ಇವರು ಅಧಿಕಾರ ಸಿಕ್ಕಿರ್ ಬಿಡಿಸೋಣ ಕಷ್ಟ ಇರ್ತಾವ. ಇವರು ದೈವದತ್ತವಾಗಿರ್ತಕ್ಕಂಥ ಒಂದು ಕೊಡುಗೆ. ಕಾಲಕ್ಕೆ ಮಾತು ಬರುತ್ತೆ. ಈ ಒಂದು ಹಾಲುಮತ ಸಮಾಜ ಕಂಬಳಿ ಆಸೀತು ಅಂದೆ ನಾನು ಮೊದಲೇ. ಒಂದು ಸಮಾಜಕ್ಕೆ ಒಂದು ವರ್ಗಕ್ಕೆ ಪಟ್ಟ ಬಂದ್ರೆ ಸುಲಭ ಅಲ್ಲ ಬಿಡಿಸ್ಕೊಳ್ಳೋದು. ಅವರೇ ಕಳ್ಕೋಬೇಕು, ಇಲ್ಲ ಅವರೇ ಬಿಡಬೇಕು ಹೊರತು ಅಷ್ಟು ಸುಲಭ ಇಲ್ಲ. ಒಂದು ಸಮಾಜದ ವ್ಯಕ್ತಿಯನ್ನ ಕೆಳಗಿಳಿಸೋದು ಅಷ್ಟು ಸುಲಭ ಅಲ್ಲ. ಆತನೇ ಬಿಡಬೇಕು, ಇಲ್ಲ ಹತಾಚುರ್ಯ ವಾಚೋಪಾಚನ ಆದಲ್ಲ ಮೊನ್ನೆ ಕಷ್ಟ ಇದೆ.
ಯಾರು ಜಗ್ಸಕ್ ಆಗೋದಿಲ್ಲ ಅವ್ರನ್ನ ಅಂತ ಹೇಳಿ.
ಕಷ್ಟ ಸಾಧ್ಯ, ಕಷ್ಟ ಸಾಧ್ಯ ಸಾಧ್ಯ ಕಷ್ಟ.
ಕರ್ನಾಟಕ ಪ್ರದೇಶ ಕುರುಬರ ಸಂಘನ ಬಿಲ್ಡಿಂಗ್ ಅನ್ನ ನೆಲಸಮ ಮಾಡಿದ್ದೀರಿ, ಕಟ್ಟುತ್ತೀರಿ. ಸಮಾಜಕ್ಕೆ ಏನ್ ಹೇಳಿದ್ದೀರಿ? ಪುರಾತನ ಕಟ್ಟಡ, ಶತಮಾನದ ಕಟ್ಟಡವನ್ನ ಹೊಡೆದು ನೆಲಕ್ಕೆ ಉರುಳಿಸಿದಿರಲ್ಲ. ಈ ಸಮುದಾಯಕ್ಕೆ ಕಟ್ಟಡದ ಘನತೆಯ ಬಗ್ಗೆ, ಕಟ್ಟಡ ಯಾವಾಗ ಕಟ್ಟಿದ್ರು, ಕಟ್ಟಡ ಯಾರು ಕಟ್ಟಿದ್ರು, ಇದರ ಬಗ್ಗೆ ಏನಾದರೂ ವಿಶ್ಲೇಷಣೆ ಮಾಡಿ ಈ ತರ ಕಟ್ಟಿದರೆ ಈ ಕಟ್ಟಡವನ್ನ ಹೊಡಿತಾ ಇದ್ದೀವಿ, ನೆಲಸಮ ಮಾಡ್ತಾ ಇದ್ದೀವಿ ಅಂತೇಳಿ ಸಮುದಾಯಕ್ಕೆ ಯಾರಾದರೂ ಕುತ್ಕೊಂಡು, ಇವತ್ತೇನು ನೂರ ಹದಿನೈದು ಜನ ಡೈರೆಕ್ಟರ್ಗಳು ಮಾಜಿಗಳಾಗಿದ್ರು ಸಹ ನಮ್ಮ ಅವಧಿನಲ್ಲಿ ಒಡೆದು ನಿರ್ಣಯ ತಗೊಂಡಿದ್ರಿ, ನಾವು ಹೊಡಿತಾ ಇದ್ದೀವಿ ಅಂತೇಳಿ ಯಾರಾದರೂ ಸಮುದಾಯಕ್ಕೆ ಹೇಳಿದ್ರ? ಸಮಾಜ ಸಮುದಾಯದ ಸ್ವಾಮೀಜಿ, ನಾಲ್ಕು ಮಠದ ಸ್ವಾಮೀಜಿಗಳನ್ನ ಕೂರಿಸ್ಕೊಂಡು ಯಾರಾದ್ರೂ ಹೇಳಿದ್ರ? ಹೇಳೇ ಇಲ್ಲಲ್ಲ. ಹಾಗಾದ್ರೆ ಇಷ್ಟ ಬಂದಂಗೆ ಬಿಲ್ಡಿಂಗ್ ಕಟ್ಟೋದು, ಇಷ್ಟ ಬಂದಂಗೆ ಮಾಡೋದು, ಹಾಗಾದ್ರೆ ಈ ಸಮುದಾಯಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಸಮುದಾಯಕ್ಕೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಅದಕ್ಕೆ ಈ ಸಮುದಾಯ ಇನ್ನೂ ಹೀಗೆ ಇರೋದು. ಒಂದು ಡಿಗ್ರಿ ಕಾಲೇಜ್ ಇಲ್ಲ ನಮ್ಮ ಸಮುದಾಯದಲ್ಲಿ, ಒಂದು ಡಿಗ್ರಿ ಕಾಲೇಜ್ ಇಲ್ಲ. ಇಡೀ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಯಲ್ಲಿರುವಂತಹ ಕುರುಬರಿಗೆ ಒಂದು ಡಿಗ್ರಿ ಕಾಲೇಜ್ ಇಲ್ಲ. ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಹಾಳಾಗೋಗ್ಲಿ, ಒಂದು ಡಿಗ್ರಿ ಕಾಲೇಜ್ ಇಲ್ರಿ. ಬಂಧುಗಳೇ, ದುನಿಯಾವಿಜಿ ಹೇಳಿದಂಥ ಮಾತುಗಳನ್ನ ಕೇಳಿದ್ರಲ್ಲ, ನಾವು ಹಾಲು ಮುಟ್ಟಿ ಪ್ರಮಾಣ ಮಾಡೋರ್ರಿ, ನಾವ್ ಯಾರಿಗೂ ಮೋಸ ಮಾಡೋದಿಲ್ಲ, ನಾವ್ ಯಾರಿಗೂ ಸುಳ್ಳು ಹೇಳೋದಿಲ್ಲ ಅನ್ನೋದು ಸತ್ಯ ಅಲ್ವೇನ್ರಿ? ಕೋಡಿಮಠದ ಸ್ವಾಮೀಜಿ ಹೇಳಿದ್ದಕ್ಕೆ ಕೇಳಿದ್ರಲ್ರಿ, ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತ.
ತಿಂತಡಿ ಮೌನೇಶ್ವರರು ಹೇಳ್ತಾರೆ, ಸರ್ವಜ್ಞ ಹೇಳ್ತಾರೆ, ಅಲ್ಲಮ ಪ್ರಭು ಹೇಳ್ತಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಈ ಸಮುದಾಯದ ಘನತೆಯನ್ನ, ಈ ಸಮುದಾಯದ ಇತಿಹಾಸವನ್ನ, ಈ ಸಮುದಾಯ ಯಾವ ರೀತಿ ದೈವಾಂಶ ಸಂಭೂತರಾಗಿದ್ದಾರೆ ಅಂತೇಳಿ ಇತಿಹಾಸದಲ್ಲಿ ಬೇರೆ ಬೇರೆ ಸಮುದಾಯದವರು ಹೇಳ್ತಾ ಇದ್ದಾರೆ. ಇತಿಹಾಸ ಹೇಳುತ್ತೆ, ಇವತ್ತಿನ ಪರಿಸ್ಥಿತಿಯಲ್ಲೇ ಹೇಳ್ತಾ ಇದ್ದಾರೆ. ಆದ್ರೆ ನಮಗೆ ಅರ್ಥನೇ ಆಗ್ತಾ ಇಲ್ವಲ್ಲ. ಇವತ್ತಿನ ಯುವ ಪೀಳಿಗೆ ಕೈಯಲ್ಲಿ ವಾಟ್ಸಾಪ್ ಇಟ್ಕೊಂಡಿದ್ದೀರಿ, ಫೇಸ್ಬುಕ್ ಇಟ್ಕೊಂಡಿದ್ದೀರಿ, ಯೂಟ್ಯೂಬ್ ಇಟ್ಕೊಂಡಿದ್ದೀರಿ, ಎಲ್ಲ ಗೊತ್ತಿದೆ. ಆದರೂ ಸಹ ನಮ್ಮ ಇತಿಹಾಸವನ್ನ ನಾವು ತಿಳ್ಕೊಳಕ್ ಆಗ್ತಾ ಇಲ್ವಲ್ಲ. ಒಂದು ಮಾತು ಹೇಳ್ತೀನಿ ಕೇಳ್ರಿ, ಇತಿಹಾಸ ತಿಳಿದವನು ಇತಿಹಾಸ ನಿರ್ಮಾಣ ಮಾಡ್ತಾನಂತೆ. ಇತಿಹಾಸ ತಿಳಿದವನು ಖಂಡಿತ ಇತಿಹಾಸ ನಿರ್ಮಾಣ ಮಾಡ್ತಾನಂತೆ. ನಮ್ಮ ಇತಿಹಾಸವನ್ನ ನಾವೇ ತಿಳ್ಕೊಳ್ತಾ ಇಲ್ಲ, ನಮ್ಮ ಇತಿಹಾಸ ಪುರುಷರ ಬಗ್ಗೆ ನಮಗೆ ಗೊತ್ತಿಲ್ಲ, ನಮ್ಮ ಸಮುದಾಯದ ಘನತೆಯ ಬಗ್ಗೆ ನಮಗೆ ಗೊತ್ತಿಲ್ಲ. ನಾವು ಯಾವ ಇತಿಹಾಸವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ? ಯಾರೋ ಒಬ್ಬ ರಾಜಕಾರಣಿ ಹೇಳಿದ ತಕ್ಷಣನೇ ಅವ್ರು ಹೇಳಿದ್ದೇ ಸತ್ಯ ಅಂತ ಹೋಗ್ಬಿಟ್ಟು ಸೆಲ್ಫಿ ಓಡಿಸ್ಕೊಂಡು ಅವನು ಅವನಿಂದೆ ಹೋಗ್ಬಿಟ್ಟು ನಾವು ಚ ಹಿಂಬಾಲಕರಾಗಿ ಹೋಗ್ತಾ ಇದೀವಲ್ಲ. ನಮ್ಮ ಸಮುದಾಯ ಇಷ್ಟೆಲ್ಲ ಘನತೆ ಹೊಂದಿದೆ, ಇಷ್ಟೆಲ್ಲ ದೈವಾಂಶ ಸಂಭೂತರು ಅಂತ ಹೇಳ್ತಾ ಇದ್ದಾರೆ. ಕೋಡಿಮಠದ ಸ್ವಾಮೀಜಿ ಹೇಳ್ತಾರೆ, ನಮ್ಮ ದುನಿಯಾವಿಜಯ್ ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ನಾವ್ ಯಾಕ್ರಿ ನಮ್ಮ ಸಮುದಾಯದ ಘನತೆಯನ್ನ ನಾವು ಎತ್ತಿ ಹಿಡಿಬಾರ್ದು? ನಾವು ಪದೇ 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 Sri Kanaka TV ಪ್ರಾರಂಭ ಆಗಿ ಎರಡು ತಿಂಗಳಾಗಿದೆ, ಎರಡು ತಿಂಗಳಿಂದ ಇದನ್ನೇ ಹೇಳ್ತಾ ಬರ್ತಾ ಇದ್ದೀನಿ. ಫಸ್ಟ್ ಇತಿಹಾಸವನ್ನ ತಿಳಿದುಕೊಳ್ಳಿ. ಕುರುಬರ ಸಮ ಕುರುಬ ಸಮುದಾಯದ ದುರಂತ ಏನಂತಂದ್ರೆ, ದೌರ್ಭಾಗ್ಯ ಏನಂತಂದ್ರೆ, ನಮ್ಮವರ ಮೇಲೆ ನಮ್ಮವರೇ ಎತ್ತು ಕಟ್ಟುವಂಥದ್ದು, ನಮ್ಮವರೇ ಎಳೆಯುವಂಥದ್ದು, ಕೆಲವೇ ಕೆಲವು ಜನ ಇರುವಂಥದ್ದು. ತೊಂಬತ್ತೆಂಟು ಪರ್ಸೆಂಟ್ ಜನ ದೈವಾಂಶ ಸಂಭೂತರೇ, ಮುಗ್ಧ ಕುರುಬರೇ, ಯಾವತ್ತು ಯಾರಿಗೂ ಅನ್ಯಾಯ ಮಾಡದೇ ಇರುವಂಥವ್ರು. ಈ ಎರಡು ಪರ್ಸೆಂಟ್ ಜನ ಏನಿದಾರಲ್ಲ, ಇವರು ಅಲ್ಲಲ್ಲಿ ಎಲ್ಲಿ ಕುರುಬ ಅನ್ನೋ ಹೆಸರು ಸೇರ್ಕೊ ಸಿಕ್ಕಿದ್ರೆ ಸಾಕು, ಅದರಲ್ಲಿ ಲಾಭ ಮಾಡ್ಕೊಳ್ಬೇಕು, ವೈಯಕ್ತಿಕ ಲಾಭ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇಡೀ ಸಮುದಾಯವನ್ನ ನಿಂತ ನೀರನ್ನಾಗಿಸಿದ್ದಾರೆ, ಇಡೀ ಸಮುದಾಯವನ್ನ ಕತ್ತಲಲ್ಲಿಟ್ಟಿದ್ದಾರೆ. ಇದು ಸತ್ಯ ಅಲ್ವೇನ್ರಿ? ಇವತ್ತು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಕನಕ ಟಿವಿನಲ್ಲಿ ಹೇಳ್ತಾ ಇದ್ದೀನಿ. ಕನಕ ಗುರುಪೀಠದ ರಜತ ಮಹೋತ್ಸವದ ಹೆಸರಿನಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ಎತ್ತಿದ್ದಾರೆ, ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ತೋರಿಸ್ತಾರೆ. ಅದು ಜನರಲ್ ಬಾಡಿ ಆಡಿಟ್ ಆಗಿರುವಂತಹ ವರದಿನಲ್ಲಿ ಒಂದು ಪೈಸಾ ಮಠಕ್ಕೆ ಹೋಗಿಲ್ಲ ಅಂತೇಳಿ ದಾಖಲೆ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ ಡಿಸೆಂಬರ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕನಕ ಗುರುಪೀಠದ ಹೆಸರಿನಲ್ಲಿ ಬಸ್ಸುಗಳಿಗೆ ಕೊಟ್ಟಂತಹ ಮುಂಗಡ ಹಣ ವಾಪಸ್ಸು ಅಂದ್ರೆ ಹದಿಮೂರು ಲಕ್ಷ ರೂಪಾಯಿ ಲಾಭ ಆಗ್ಬೇಕಾ, ನಷ್ಟದಲ್ಲಿ ತೋರಿಸಿ ಆ ಹದಿಮೂರು ಲಕ್ಷ ರೂಪಾಯಿ ಖರ್ಚಲ್ಲಿ ತೋರಿಸಿ ಆ ಹದಿಮೂರು ಲಕ್ಷ ಕುರುಬರ ದುಡ್ಡು ಏನಾಯ್ತು, ಮಠದ ಹೆಸರಿನಲ್ಲಿ ತಗೊಂಡಿರುವಂತಹ ಹಣ ಏನಾಯ್ತು? ಇವತ್ತರೆಗೂ ಯಾರಾದರೂ ಲೆಕ್ಕ ಕೊಟ್ಟಿದ್ದಾರಾ? ಯಾರಾದರೂ ಕುರುಬರು ಕೇಳಿದ್ದೀರಾ ನೀವು? ಹದಿಮೂರು ಲಕ್ಷ ರೂಪಾಯಿ ನಿಮ್ ದುಡ್ಡಲ್ವಾ? ನಿಮ್ಮನೆ ತಿಜೋರಿಲಿ ಒಂದು ರೂಪಾಯಿ ಖಾಲಿ ಆಗ್ಬಿಟ್ರೆ ನೀವು ಬಿಡ್ತೀರಾ? ಇದನ್ನೇ ದಾಖಲೆ ಸಮೇತ ಕೇಳ್ತಾ ಇರುವಂಥದ್ದು, ಇದು ಸೃಷ್ಟಿ ಮಾಡಿರುವಂಥದ್ದಲ್ಲ.
ಈ ರೀತಿ ಬಹಳಷ್ಟು ಇದೆ. ಇಡೀ ಸಮುದಾಯದಲ್ಲಿ ಶಿಕ್ಷಣ ಸಂಸ್ಥೆಗಳಿಲ್ಲ ಸ್ವಾಮಿ. ಮೈಸೂರಿನಲ್ಲಿ ಹತ್ತು ಕೋಟಿ ರೂಪಾಯಿ ಏನು ವೆಚ್ಚದ ಇಂಜಿನಿಯರಿಂಗ್ ಕಾಲೇಜು ಬಿದ್ದು ಒದ್ದಾಡ್ತಾ ಇದೆಯಲ್ಲ, ಮೈಸೂರಿನ ಜನ ಇದರ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದೀರಾ? ಇದನ್ನ ಕೇಳ್ತಾ ಇದ್ದೀರಾ? ಯಾರ ಹಣ ಬಂತು, ಸರ್ಕಾರದ ಅನುದಾನ ಬಂದಿದೆಯಾ, ಯಾರ್ಯಾರು ಹಣ ಕೊಟ್ಟರು, ಹತ್ತು ಕೋಟಿ ರೂಪಾಯಿ ಏನಾಯ್ತು, ಅರ್ಧಂಬರ್ಧ ನಿಂತಿದೆ, ಏನ್ ಮಾಡಿದ್ರಿ ಅಂತ ಯಾರಾದ್ರೂ ಕೇಳ್ತಾ ಇದ್ದೀರಾ? ನಾ ಸುಮ್ಮನೆ ಧೀರ ಶೂರ ವೀರ ಅಂತೇಳಿ ಈಗ ಒಂದು ವಿಡಿಯೋ ಹಾಕಿದ್ದೀನಲ್ಲ, ಕುರುಬರೇ ಏನೋ ಕುರುಬ ಕುತ್ರೆ ಕುರುಬ ನಿಂತ್ರೆ ಕಿರುಬ ಅಂತೇಳಿ ಏನೇನೋ ಹೇಳ್ತಾ ಇದ್ದಾರಲ್ಲ, ಮತ್ತೆ ನೀವು ಯಾರು? ನಿಮಗೆ ಶ ಅಲ್ಲಿ ಪ್ರಶ್ನೆ ಕೇಳುವಂತಹ ಧೈರ್ಯನೇ ಇಲ್ಲ ಅಂತಂದ್ರೆ ನೀವು ಯಾರು ಹಾಗಾದ್ರೆ? ನಾನು ಕೇಳ್ತೀನಿ ರೀ, ಕುರುಬ ಸಮುದಾಯದ ಹೆಸರು ಹೇಳ್ಕೊಂಡು ನಾವು ಸಂಘದ ನಿರ್ದೇಶಕರು ಅಂತ ಹೇಳ್ಕೊಳ್ತೀರಿ. ಅವಧಿ ಮುಗಿದು ಒಂದು ವರ್ಷ ಆರು ತಿಂಗಳಾದರೂ ಸಹ ಇನ್ನೂ ಹೆಸರುಗಳ ಮುಂದೆ ಅಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ, ಲೆಕ್ಕ ಪರಿದೋಷಕರು, ಸಂಘಟನಾ ಕಾರ್ಯದರ್ಶಿ ಅಂತ ಹೇಳ್ಕೊಂಡು ನೀವು ಟೈಟ್ಲ್ಗಳು ಹಾಕೊಂಡು ನೀವು ಇನ್ನೂ ಪೋಸ್ಟ್ಗಳನ್ನ ಮಾಡ್ಕೊತಾ ಇದ್ರಿ, ಇನ್ನೂ ಮೀಟಿಂಗ್ ಮಾಡ್ತಾ ಇದ್ರಿ ಅಂದ್ರೆ ನೀವು ಅವ್ರು ಯಾರೂ ಸಹ ಬಡವರಲ್ರಿ, ಅವ್ರು ಯಾರು ಬಡವರಲ್ಲ, ಎಲ್ಲ ಶ್ರೀಮಂತರೇ, ಎಲ್ಲ ಶ್ರೀಮಂತರೇ. ಅವ್ರು ಒಬ್ಬೊಬ್ಬರು ಮನಸ್ಸು ಮಾಡಿದ್ರೆ ಒಂದೊಂದು ಕ್ಷೇತ್ರದಲ್ಲಿ ಎಂ ಎಲ್ ಎ ಅಭ್ಯರ್ಥಿ ಆಗ್ಬೋದು, ಅಷ್ಟು ಶ್ರೀಮಂತರಿದ್ದಾರೆ ಕೆಲವರು. ಅಂಥವ್ರು ಯಾಕೆ ಈ ಕುರುಬ ಸಮುದಾಯದ ಏನು ಲೆಕ್ಕ ಕೊಡದೆ ಬಿಲ್ಡಿಂಗ್ ಹೊಡೆದಾಕಿದ್ದಾರೆ, ಇದು ಏನಾಗಿದೆ ಅಂತ ಸಮುದಾಯಕ್ಕೂ ಹೇಳದೆ ಐದು ವರ್ಷಗಳ ಕಾಲ ಇದನ್ನ ಕತ್ತಲಿಟ್ಟಿದ್ರಲ್ಲ, ಹೇಳ್ಬೇಕಲ್ವಾ? ನೀವು ಡೈರೆಕ್ಟರ್ಗಳಾಗಿದ್ದೀರಲ್ಲ, ನೂರ ಹದಿನೈದು ನೂರ ಹದಿನೆಂಟು ಜನರಲ್ಲಿ ಮೂರು ಜನ ಸತ್ತೋಗಿದ್ದಾರೆ, ನೂರ ಹದಿನೈದು ಜನ ಡೈರೆಕ್ಟರ್ಗಳಲ್ಲಿ. ನೀವು ಸಮುದಾಯದ ಮುಂದೆ ಹೇಳಿದ್ದೀರಾ? ಹೇಳೇ ಇಲ್ಲ. ನಾವು ಕೇಳಿದ್ವಲ್ಲ, ಲೆಕ್ಕ ಕೇಳಿದ್ವಲ್ಲ, ಎರಡು ಕೋಟಿ ಏನು ಎರಡು ಕೋಟಿ ಎಪ್ಪತ್ತ ಎರಡು ಕೋಟಿ ಎರಡೂವರೆ ಕೋಟಿ ರೂಪಾಯಿ ಟ್ಯಾಕ್ಸಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಕಟ್ಟಿದಿರಿ, ಹೆಂಗ್ ಕಟ್ಟಿದ್ರಿ, ಏನಾಯ್ತು ಅಂತ ಕೇಳಿದ್ವಲ್ಲ, ಹದಿಮೂರು ಲಕ್ಷ ಕೇಳಿದ್ವಲ್ಲ, ಕನಕ ಗುರುಪೀಠದ ಕೇಳಿದ್ವಲ್ಲ, ಎಲ್ಲವನ್ನೂ ಕೇಳಿದ್ವಲ್ಲ. ಯಾಕೆ ಇಷ್ಟೆಲ್ಲ ಕೇಳ್ತಾ ಇದ್ದಾನೆ, ಇವನು ಹೇಳ್ತಾರೋ ಸರಿನಾ ಅಂತೇಳಿ ಜನರ ಮುಂದೆ ನೀವು ಯಾಕೆ ಕೇಳಿಲ್ಲ? ಇನ್ನೂ ಸಹ ಆ ಕುರುಬ ಅನ್ನೋ ಹೆಸರನ್ನ ಇಟ್ಕೊಂಡು, ಆ ಸಂಘ ಅನ್ನೋ ಹೆಸರನ್ನ ಇಟ್ಕೊಂಡು ಇನ್ನೂ ಯಾಕೆ ನೀವು ಏನು ಸಾಧನೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇತಿಹಾಸ ನೋಡಿ ಸ್ವಾಮಿ, ಸಂಗೊಳ್ಳಿ ರಾಯಣ್ಣನ ನೋಡಿ, ಜೀವದ ಹಂಗು ತೊರೆದು ಇನ್ನೂ ಏನೋ ಕಿತ್ತೂರಾಣಿ ಚೆನ್ನಮ್ಮನಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ತನ್ನ ಜೀವವನ್ನು ಪಣಗಿಟ್ಟ ಪಣ ಇಟ್ಟಂತಹ ಸಂಗೊಳ್ಳಿ ರಾಯಣ್ಣನ ವಂಶಸ್ಥರ್ರಿ ನಾವು. ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂಥ ಅಕ್ಕ ಬುಕ್ಕರ ವಂಶಸ್ಥರ್ರಿ ನಾವು. ಇಡೀ ಅಖಂಡ ಭಾರತವನ್ನು ಆಳಿದಂಥ ಚಂದ್ರಗುಪ್ತನ ಮೌರ್ಯನ ವಂಶಸ್ಥರ್ರಿ ನಾವು. ಅಹಿಂಸೆಯನ್ನು ಸಾರಿದಂಥ ಅಶೋಕ ಚಕ್ರವರ್ತಿ ವಂಶಸ್ಥರೇ ನಾವು. ಇಡೀ ವಿಶ್ವದಲ್ಲಿಯೇ ಏನು ಜಗತ್ತಿನಲ್ಲಿಯೇ ವಿಶಿಷ್ಟವಾದಂತಹ ಆಡಳಿತ ಕೊಟ್ಟಂತಹ ಅಹಲ್ಯಾಬಾಯಿ ಹೋಳ್ಕರ್ ಅವರ ವಂಶಸ್ಥರ್ರಿ ನಾವು. ಬೀರದೇವರು, ಮಾಳಿಂಗರಾಯರು, ಬಾಳುಮಾಮ, ಸಿದ್ದನಗೌಡ ಪಾಟೀಲರು, ಜುಂಜೇಗೌಡರು, ಇವರೆಲ್ಲ ಇತಿಹಾಸವನ್ನ ನೀವು ತೆಗೆದು ನೋಡಿದ್ರೆ ನಾವೇನ್ ಮಾಡ್ತಾ ಇದ್ದೀವ್ರಿ? ನಾವು ಯಾವ ಸಂದೇಶ ಕೊಡ್ತಾ ಇದ್ದೀವ್ರಿ? ಎಲ್ಲಿ ಕುರುಬರ ವಿಚಾರ ಬರುತ್ತೋ ಆ ಕುರುಬ ಅನ್ನೋ ಮೂರು ಅಕ್ಷರದಲ್ಲಿ ನಾವು ಎಷ್ಟು ಲಾಭ ಮಾಡ್ಕೊಳ್ಬೋದು ಅಂತ ಹೋಗುವಂತಹ ಒಂದಷ್ಟು ಜನ ಇದ್ದಾರೆ. ನೀವು ನೀವು ಯಾರೂ ಸಹ ಬೇರೆಯವರಲ್ಲ.
ನಿಮಗೆ ಬೇರೆ ಸಮುದಾಯದ ರೀತಿ ನಮ್ಮ ಸಮುದಾಯವನ್ನು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಒಂದು ಸಾರಿ ನಿಮ್ಗೆ ಆಲೋಚನೆ ಬಂದಿದ್ರೆ ಖಂಡಿತವಾಗ್ಲೂ ಇವತ್ತು ಒಂದು ಬ್ಯಾಂಕ್ ಇಲ್ರಿ, ಒಂದು ಬ್ಯಾಂಕ್ ಇಲ್ಲ. ಈಗ ಪಾಪ ಒಂದಷ್ಟು ಜನ ಸೇರ್ಕೊಂಡು ಕನಕೋದ್ಯಮಿಗಳು ಅಂತ ಹೇಳ್ಬಿಟ್ಟು, ಹಾಲು ಮತ ಉದ್ಯಮಿಗಳು ಅಂತ ಹೇಳ್ಬಿಟ್ಟು ಒಂದು ಗ್ರೂಪ್ ಮಾಡ್ಕೊಂಡಿದಾರ್ರಿ. ಈಗ ಮಾಡ್ಕೊಳ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದೀರಿ ನೀವು? ಉದ್ಯಮವನ್ನ ಬೆಳೆಸ್ತಾ ಇಲ್ಲ, ರಾಜಕೀಯದಲ್ಲಿ ಝೀರೋ. ನಾವು ಎಂ ಎಲ್ ಎಗಳು ಎಂ ಪಿಗಳಾಗಿ ಕಂಟೆಸ್ಟ್ ಮಾಡುವಂತ, ಎಂ ಎಲ್ ಸಿಗಳಾಗಿ ಕಂಟೆಸ್ಟ್ ಮಾಡುವಂತ ಶಕ್ತಿ ಇರೋರು ಆ ಕುರುಬರ ಸಂಘದ ಡೈರೆಕ್ಟರ್ಗಳಾಗೋದಕ್ಕೆ, ಆ ಕುರುಬರ ಸಂಘದ ಏನು ಪದಾಧಿಕಾರಿಗಳಾಗೋದಕ್ಕೆ ಅಲ್ಲೇ ಗಿರಿಕಿ ಹೊಡಿತಾ ಇದ್ದಾರೆ ಹೊರತು, ನಾನು ಎಂ ಎಲ್ ಎ ಅಭ್ಯರ್ಥಿ, ನಾನು ಇಂಥ ಕ್ಷೇತ್ರದಲ್ಲಿ ಗೋವಿಂದರಾಜನಗರದಲ್ಲಿ ನಿಂತ್ಕೊಳ್ತೀನಿ, ಯಶವಂತಪುರದಲ್ಲಿ ನಿಂತ್ಕೊಳ್ತೀನಿ, ನಾನು ಬೆಂಗಳೂರು ದಕ್ಷಿಣದಲ್ಲಿ ನಿಂತ್ಕೊಳ್ತೀನಿ, ನಾನು ಶಾಂತಿನಗರ ನಿಂತ್ಕೊಳ್ತೀನಿ, ನಾನು ಯಶವಂತಪುರ ನಿಂತ್ಕೊಳ್ತೀನಿ, ವಿಜಯನಗರದಲ್ಲಿ ನಿಂತ್ಕೊಳ್ತೀನಿ. ಅಷ್ಟು ಶಕ್ತಿ ಇರುವಂಥವ್ರು ಇಡೀ ಕರ್ನಾಟಕದಲ್ಲಿ ಗುಲ್ಬರ್ಗ, ಕಲಬುರಗಿ ಇರ್ಬೋದು, ರಾಯಚೂರು ಇರ್ಬೋದು, ಬಳ್ಳಾರಿ, ಹೊಸಪೇಟೆ ಎಲ್ಲ ಕಡೆನೂ ಕುರುಬ ಸಮುದಾಯದ ಏನು ಸಂಖ್ಯೆ ಇರುವಂಥ ಜಾಗದಲ್ಲಿ ನಾವು ನಿಂತು ಗೆದ್ದು ತೋರಿಸ್ತೀವಿ ಅಂತ ಹೇಳೋರೇ ಇಲ್ವಲ್ಲ. ಕುರುಬರ ಸಂಘ ಬಂತು, ಕುರುಬರ ಸಂಘದ ಲೆಕ್ಕಾಚಾರ ಕೇಳಿದ್ರೆ ಲೆಕ್ಕ ಕೊಡೋಕ್ಕಿಲ್ಲ, ನಾವು ಅಲ್ಲೇ ಗಿರ್ಕಿ ಹೊಡಿತಾ ಇದ್ದೀವಿ ಅಂತಂದ್ರೆ ಇತಿಹಾಸ ರೀ, ಇತಿಹಾಸ. ನಾವು ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂದ್ರೆ ಇತಿಹಾಸವನ್ನ ತಿಳ್ಕೊಳ್ಳಿ ಅಂತೇಳಿ ಇವತ್ತಿನ ಆಡು ಭಾಷೆನಲ್ಲಿ ಹೇಳ್ತಾ ಇರುವಂಥದ್ದು. ಇತಿಹಾಸ ತಿಳ್ಕೊಳ್ಳಿ ಅಂತೇಳಿ ಆಡು ಭಾಷೆಯಲ್ಲಿ ಹೇಳ್ತಾ ಇರುವಂಥದ್ದು. ನಮ್ಮಲ್ಲಿ ಹಾಲು ಮತದ ಬಗ್ಗೆ ಗ್ರಂಥಗಳನ್ನ ಬರೆದಿದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ತು, ನಮ್ಮ ಕಾತಾ ಚಿಕ್ಕಣ್ಣನವರು ಏನು ಸಂಪಾದನೆ ಮಾಡಿರುವಂತಹ, ಸಂಪಾದಕರಾಗಿರುವಂತಹ ಇಷ್ಟಿಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ. ಯಾರಿಗೂ ಅರ್ಥ ಆಗಲ್ಲ ಅದು, ಯಾರಿಗೂ ಗೊತ್ತೇ ಇಲ್ಲ ಅದು. ನಾವು ಅದಕ್ಕೆ ಆಡು ಭಾಷೆಯಲ್ಲಿ ಇರುವಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳುವಂಥದ್ದು. ನಿಮ್ಮ ಶಕ್ತಿ ಎಸ್ ಟಿ ಮೀಸಲಾತಿ ಕಳ್ಕೊಂಡ್ರಿ, ಪಟ್ಟಿಲಿರುವಂಥ ಎಸ್ ಟಿ ಮೀಸಲಾತಿ ಕಳ್ಕೊಂಡು ಇವತ್ತು ಆಕಾಶ ನೋಡುವಂತಹ ಪರಿಸ್ಥಿತಿ. ಎಸ್ ಟಿ ಮೀಸಲಾತಿ ತಗೊಳ್ಳೋದಕ್ಕೆ ಬೇರೆಯವರು ತುದಿಗಾಲಲ್ಲಿ ನಿಂತ್ಕೊಂಡು ತಗೊಂಡ್ಬಿಟ್ರು, ನೀವೇನ್ ಮಾಡ್ತಾ ಇದ್ದೀರಿ? ಅದಕ್ಕೂ ಸಹ ಅಡ್ಡಗಾಲ ಹಾಕುವಂಥದ್ದು ಎಲ್ಲವೂ ಸಹ ಹೊರಗಡೆ ಬರುತ್ತೆ. Sri Kanaka TV ಕುರುಬರ ಬಾಂಧವ್ಯ ಯಾವತ್ತಿಗೂ ಸಹ ಸಮುದಾಯದ ವಿಚಾರಗಳನ್ನು ಮುಚ್ಚಿಡುವಂತ ಪ್ರಶ್ನೆನೇ ಇಲ್ಲ, ಪ್ರಶ್ನೆನೇ ಇಲ್ಲ. ನಾವು ಯಾರ ಹತ್ರ ತಲೆ ಬಾಗ್ಸಲ್ಲ, ಯಾವನ್ ಮುಂದೆ ಸಲಾಮ್ ಹೊಡೆಯಕ್ಕಿಲ್ಲ. ಈ ಸಮುದಾಯ ಯಾವತ್ತಿಗೂ ಸಹ ಮೇಲ್ಮಟ್ಟಕ್ಕೆ ಬರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಶ್ರೀ ಕನಕ ಟಿವಿ ಅರವತ್ತು ದಿನಗಳ ಹಿಂದೆ ಕನಕ ಟಿವಿನಲ್ಲಿ ಪ್ರಾರಂಭ ಮಾಡಿದ್ವಿ. ಪ್ರತಿನಿತ್ಯವೂ ಸಾಧ್ಯವಾದಷ್ಟು ನಾವು ವಿಚಾರಗಳನ್ನು ತಿಳಿಸುವಂತಹ ಕೆಲಸ ಮಾಡ್ತಾ ಇದ್ವಿ. ಕನಕ ಟಿವಿ ಸೃಷ್ಟಿ ಮಾಡ್ತಾ ಇಲ್ಲ, ಸಮುದಾಯದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಸರ್, ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್.